ಎಲ್ಲ ವಿದ್ಯಾರ್ಥಿಗಳಿಗೆ Kannada Active Teacher YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸ್ವಾತಂತ್ರ್ಯ ನಂತರದ ಭಾರತ ಪ್ರಬಂಧವನ್ನು ನೋಡೋಣ. ಪೀಠಿಕೆ. ಭಾರತವು ವಿಶ್ವದ ಎರಡನೆಯ ಅತಿ ದೊಡ್ಡ ಜನಸಂಖ್ಯೆ ಮತ್ತು ಪ್ರಜಾಪ್ರಭುತ್ವದ ರಾಷ್ಟ್ರವಾಗಿದೆ. ನಂತರ ಅದು ಅನೇಕ ಸವಾಲುಗಳನ್ನು ಎದುರಿಸಿ ಯಶಸ್ವಿಯಾಗಿ ಮುನ್ನಡೆದಿದೆ. ವಿಷಯ ವಿವರಣೆ. 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತು. ಸ್ವಾತಂತ್ರ್ಯ ನಂತರ ಭಾರತವು ಅನಕ್ಷರತೆ, ಭ್ರಷ್ಟಾಚಾರ, ಮಹಿಳೆಯರ ಸ್ವಸ್ಥಾನಮಾನ, ಬಡತನ, ಲಿಂಗ ತಾರತಮ್ಯ, ಅಸ್ಪೃಶ್ಯತೆ, ಪ್ರಾದೇಶಿಕತೆ, ಕೋಮುವಾದ ಮುಂತಾದ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗಿತ್ತು. ದೇಶದಲ್ಲಿ ಬಲವಾದ ಆಡಳಿತಾತ್ಮಕ ನೆಲೆಯಾಗಲಿ ಅಥವಾ ಏಕತೆಯಾಗಲಿ ಇರಲಿಲ್ಲ. ಸಮುದಾಯ, ಧರ್ಮ, ಜಾತಿ ಸಂಬಂಧಿಸಿದಂತೆ ಸಂಘರ್ಷವಿತ್ತು. ಭಾರತ ಮತ್ತು ಪಾಕಿಸ್ತಾನ್ ವಿಭಜನೆಯಿಂದಾಗಿ ನಿರಾಶ್ರಿತರ ಸಂಖ್ಯೆ ಬಹಳವಿತ್ತು. ಭಾರತವು ರಾಜಪ್ರಭುತ್ವದ ರಾಜ್ಯಗಳನ್ನು ಒಳಗೊಂಡಿತ್ತು. ಅವರನ್ನೆಲ್ಲ ಒಂದೇ ಪ್ರಜಾಪ್ರಭುತ್ವದ ರಾಷ್ಟ್ರದ ಅಡಿಯಲ್ಲಿ ಬರುವಂತೆ ಮಾಡುವುದು ಸುಲಭವಾದ ಒಂದು ಕೆಲಸವೇ ಅಲ್ಲ. ನವಭಾರತಕ್ಕೆ ಸಂವಿಧಾನ ರಚಿಸುವ ಅಗತ್ಯ ತಕ್ಷಣವೇ ಇತ್ತು. ಹೊಸ ರಾಜಕೀಯ ಮತ್ತು ಆಡಳಿತ ಒಂದು ವ್ಯವಸ್ಥೆಯು ನಾಗರಿಕರ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಬೇಕಾಗಿತ್ತು. ಕೃಷಿ ಕ್ಷೇತ್ರದ ಬೆಳವಣಿಗೆ. ಕೃಷಿ ಕ್ಷೇತ್ರದ ಬೆಳವಣಿಗೆಯು 1950ರವರೆಗೆ ವಾರ್ಷಿಕ 1%ರಷ್ಟು ಇತ್ತು. ಸ್ವಾತಂತ್ರ್ಯ ನಂತರದ ಅವಧಿಯಲ್ಲಿ ಬೆಳವಣಿಗೆಯ ದರ ವರ್ಷಕ್ಕೆ 2.6ರಷ್ಟು ಹೆಚ್ಚಾಗುತ್ತಾ ಪ್ರಗತಿಯನ್ನು ಸಾಧಿಸಿದೆ. ಮೂಲಸೌಕರ್ಯಗಳ ಅಭಿವೃದ್ಧಿ. ಬೃಹತ್ ಹಣದ ಮತ್ತು ವಿದ್ಯುತ್ ಲಭ್ಯತೆಯು ಮೂಲಸೌಕರ್ಯ ದೊಡ್ಡ ಪ್ರಮಾಣದ ವಿಸ್ತರಣೆಯನ್ನು ಪ್ರಚೋದಿಸಿತು. ಶಿಕ್ಷಣ ಕ್ಷೇತ್ರ ಅಭಿವೃದ್ಧಿ. ಭಾರತವು ತನ್ನ ಶಿಕ್ಷಣ ವ್ಯವಸ್ಥೆಯನ್ನು ಕೆಲವು ಸಂದರ್ಭಗಳಲ್ಲಿ ಜಾಗತಿಕ ಮಟ್ಟಕ್ಕೆ ಸಮನಾಗಿ ತರಲು ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿದೆ. ಅನಕ್ಷರತೆಯನ್ನು ಹೋಗಲಾಡಿಸಲು ಹಲವಾರು ಉಪಕ್ರಮಗಳನ್ನು ಜಾರಿಗೆ ತರಲಾಯಿತು. 1952ರ ನಂತರ ಶಾಲೆಗಳ ಸಂಖ್ಯೆ ಹೆಚ್ಚಳಕ್ಕೆ ಸಾಕ್ಷಿಯಾಯಿತು. 6ರಿಂದ 14 ವರ್ಷ ವಯಸ್ಸಿನ ಮಕ್ಕಳಿಗೆ ಶಿಕ್ಷಣವನ್ನು ಖಚಿತ ಮತ್ತು ಕಡ್ಡಾಯ ಮಾಡಲು ಸರ್ಕಾರ 2001ರಲ್ಲಿ ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ದೊಡ್ಡ ಉಪಕ್ರಮವನ್ನು ಪ್ರಾರಂಭಿಸಿತು. ಆರೋಗ್ಯ ರಕ್ಷಣಾ ವಲಯ ಅಭಿವೃದ್ಧಿ. ಜೀವಿತಾವಧಿಯಲ್ಲಿನ ಹೆಚ್ಚಳವು ಭಾರತದಲ್ಲಿ ಆರೋಗ್ಯ ರಕ್ಷಣೆಯಲ್ಲಿಯ ಪ್ರಮುಖ ಸಾಧನೆಗಳಲ್ಲಿ ಒಂದಾಗಿದೆ. ಉದಾಹರಣೆಗೆ, ಜೀವಿತಾವಧಿಯು 1951ರಲ್ಲಿ ಸುಮಾರು 37 ವರ್ಷಗಳು, ಇಂದು 2011ರ ವೇಳೆಗೆ ಈ 65 ವರ್ಷಗಳಿಗೆ ದ್ವಿಗುಣಗೊಂಡಿದೆ. ಸೇವಾ ವಲಯದ ಬೆಳವಣಿಗೆ. ಟೆಲಿಕಾಂ ಮತ್ತು ಸಾಫ್ಟ್ವೇರ್ ಅಭಿವೃದ್ಧಿಯು ರಾಷ್ಟ್ರದ ಸೇವಾ ವಲಯದಲ್ಲಿ ಹೆಚ್ಚಿನ ಬೆಳವಣಿಗೆಯನ್ನು ಹೊಂದಿದೆ. ವೈಜ್ಞಾನಿಕ ಸಾಧನೆಗಳು. ವಿಜ್ಞಾನ ಮತ್ತು ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಭಾರತ ಪ್ರಗತಿಯನ್ನು ಸಾಧಿಸಿದೆ. 1975ರಲ್ಲಿ ತನ್ನ ಮೊದಲ ಉಪಗ್ರಹ ಆರ್ಯಭಟದ ಉಡಾವಣೆ ಮಾಡಿದೆ. ಮಂಗಳ ಗ್ರಹಕ್ಕೆ ಅದರ ಮೊದಲ ಮಿಷನ್ ಅನ್ನು ನವೆಂಬರ್ 2013ರಲ್ಲಿ ಪ್ರಾರಂಭಿಸಿತು. ಇದು ಸೆಪ್ಟೆಂಬರ್ 24, 2014ರಂದು ವಿಶೇಷವಾಗಿ ಗ್ರಹದ ಕಕ್ಷೆ ತಲುಪಿತು. ಸ್ವಾತಂತ್ರ್ಯದ 6 ದಶಕಗಳ ನಂತರ ಭಾರತವು ಬಾಹ್ಯಾಕಾಶ ಮತ್ತು ಕ್ಷಿಪಣಿ ತಂತ್ರಜ್ಞಾನವನ್ನು ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗುವ ಮಟ್ಟವನ್ನು ತಲುಪಿತು. ಇನ್ನು ಉಪಸಂಹಾರ. ಸ್ವಾತಂತ್ರ್ಯ ಭಾರತವು ವೈಜ್ಞಾನಿಕ ಅಭಿವೃದ್ಧಿಯ ಹಾದಿಯಲ್ಲಿ ಆತ್ಮವಿಶ್ವಾಸದ ಹೆಜ್ಜೆಗಳನ್ನು ಇಟ್ಟಿದೆ. ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ಕ್ರಮೇಣವಾಗಿ ಹೆಚ್ಚಿಸುವಲ್ಲಿ ಅದರ ಪರಾಕ್ರಮ ಪ್ರಕಟವಾಗುತ್ತಿದೆ ಎಂದು ಹೇಳುತ್ತಾ ನನ್ನ ಪ್ರಬಂಧವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.